ನಮಸ್ಕಾರ ವೀಕ್ಷಕರೇ, Geetha Gamana ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನು ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತಿ. ನನ್ನ ಹಿಂದಿನ ವಿಡಿಯೋ ಹೇರ್ಗೆ ಹೇಗೆ ಮೆಹಂದಿ ಅಪ್ಲೈ ಮಾಡೋದು, ಇನ್ ಕೇಸ್ ಬಿಳಿ ಕೂದಲಿದ್ರೆ ಮೆಹಂದಿ ಮತ್ತೆ ಇಂಡಿಗೋನ ಮಿಕ್ಸ್ ಮಾಡಿ ಯಾವ ರೀತಿ ಅಪ್ಲೈ ಮಾಡಿದ್ರೆ ಪರ್ಮನೆಂಟ್ ಕಲರ್ ಬರುತ್ತೆ ನಮಗೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಡೀಟೇಲ್ಸ್ನ ನಾನು ಹಿಂದಿನ ಎರಡು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಅದಕ್ಕೆ ಸಾಕಷ್ಟು ರೆಸ್ಪಾನ್ಸ್ ಬಂದಿದೆ, ತುಂಬಾ ವ್ಯೂಸ್ ಬಂದಿದೆ. ಇನ್ನೂ ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಡ್ತೀನಿ, ನೀವು ಅಲ್ಲೂ ಸಹ ಆ ವಿಡಿಯೋನ ನೋಡ್ಕೊಂಡು ಬರ್ಬೋದು. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಜನ ಸೀರೆ ಕುಚ್ಚು ಡಿಸೈನ್ಸ್ನ ಹುಡುಕ್ತಾ ಇರ್ತಾರೆ, ಅದಕ್ಕೆ ಹೆಲ್ಪ್ಫುಲ್ ಆಗಲಿ ಅಂತೇಳಿ ನಾನು ಯಾವ್ಯಾವ ಸೀರೆಗೆ ಕುಚ್ಚಿನ ಡಿಸೈನ್ಸ್ ಹಾಕಿದ್ದೀನಿ ಅದೆಲ್ಲನೂ ನಾನು ತೋರಿಸ್ತೀನಿ. ಹಾಗೆ ಒಂದು ಆವ್ರೇಜ್ ಪ್ರೈಸ್ ಹೇಳ್ತೀನಿ, ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ರೇಂಜ್ ಅಲ್ಲಿ ಕಾಸ್ಟ್ ಮಾಡ್ತಾರೆ, ಡಿಪೆಂಡಿಂಗ್ ಆನ್ ಯಾವ್ಯಾವ ಏರಿಯಾದಲ್ಲಿ ಇರ್ತಾರೆ ಅನ್ನೋದ್ರ ಮೇಲೆ. ಈ ವಿಡಿಯೋದಲ್ಲಿ ನಿಮ್ಗೆ ಕೆಲವೊಂದು ಟಿಪ್ಸ್ ಅಂಡ್ ಟ್ರಿಕ್ಸ್ ನ ನಾನು ಕೊಡ್ತಾ ಇದ್ದೀನಿ. ಇನ್ ಕೇಸ್ ನೀವೇ ಸೀರೆ ಕುಚ್ಚು ಡಿಸೈನ್ಸ್ ಹಾಕೋತಾ ಇದ್ರು, ಬೇರೆಯವ್ರ ಹತ್ರ ಹಾಕಿಸ್ತಾ ಇದ್ರು, ಈ ವಿಷಯಗಳನ್ನ ನಿಮ್ ತಲೆಯಲ್ಲಿ ಇಟ್ಕೊಂಡಿತ್ತು ಅಂದ್ರೆ ಅದು ನಿಮ್ ಸೀರೆಗೂ ಒಳ್ಳೇದು, ಹಾಗಾಗಿ ಸಾಕಷ್ಟು ದಿನ ಸ್ಟೋರ್ ಮಾಡೋದಕ್ಕೂ ಕೂಡ ಒಳ್ಳೇದಾಗತ್ತೆ. ಹೇರ್ ಯಾವ ರೀತಿ ಸೀರೆನ ಫೋಲ್ಡ್ ಮಾಡಿ ಇಟ್ಟರೆ ಕೂಡ ಒಳ್ಳೇದು ಅಂತೇಳಿ ನಾನು ಮಿಸ್ಟೇಕ್ಸ್ ಮಾಡಿ ಕಲ್ತ್ಕೊಂಡಿರೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹಾಗೆ ನನ್ನ ಹತ್ರ ಕೆಲವೊಂದು ಯುನೀಕ್ ವಿಶೇಷವಾಗಿರೋ ಸೀರೆ ಕುಚ್ಚು ಡಿಸೈನ್ಸ್ ಇದೆ, ಅದು ನೀವು ಎಷ್ಟೇ ಯೂಟ್ಯೂಬಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ. ಆ ರೀತಿ ಡಿಸೈನ್ಸ್ ಇಲ್ಲಿ ಯಾರು ಹಾಕೋದೇ ಇಲ್ಲ. ಸೊ ಅಂತ ಡಿಸೈನ್ಸ್ ಕೂಡ ನಾನು ಹಾಕೊಂಡಿದ್ದೀನಿ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಯಾವ್ದಾದ್ರು ಸೀರೆ ಕುಚ್ಚು ಡಿಸೈನ್ಸ್ ಇಷ್ಟ ಆಗಿ ಅದನ್ನ ಹೇಗೆ ಹಾಕೋದು ಅಂತೇಳಿ ಕಲ್ತ್ಕೋಬೇಕು ಅಂತಿದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಯಾವ ಸೀರೆದು ಕುಚ್ಚು ಡಿಸೈನ್ಸ್ ನಿಮ್ಗೆ ಇಷ್ಟ ಆಯ್ತು ಅಂತೇಳಿ. ಖಂಡಿತ ನಾನು ಆ ಕುಚ್ಚು ಡಿಸೈನ್ ನ ಹೇಗೆ ಹಾಕೋದು ಅಂತೇಳಿ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ಇನ್ ಕೇಸ್ ನೀವು ಮನೇಲೇ ಕುತ್ಕೊಂಡು ಕೆಲಸ ಮಾಡಬೇಕು, ನಮ್ಗೆ ಹೊರಗಡೆ ಹೋಗಕ್ಕಾಗಲ್ಲ, ಮನೇಲಿ ಮಕ್ಳಿದ್ದಾರೆ ಅನ್ನೋರ್ಗೆ ಸೀರೆ ಕುಚ್ಚು ಡಿಸೈನ್ ಒಳ್ಳೆ ಬಿಸ್ನೆಸ್ ಅಂತ ಹೇಳ್ಬೋದು. ನಾನು ಆಗ್ಲೇ ತಮ್ನೇಲಲ್ಲಿ ಹಾಕಿದ್ದೀನಿ ನಿಮ್ಗೆ, ನಾನು ಸೀರೆ ಕುಚ್ಚು ಡಿಸೈನ್ ನ ಹಾಕಕ್ ಸ್ಟಾರ್ಟ್ ಮಾಡಿ ಎಷ್ಟು ಅಮೌಂಟ್ ನ ಸೇವ್ ಮಾಡಿದ್ದೀನಿ ಅಂತೇಳಿ. ಈ ತರ ಚಿಕ್ಕ ಪುಟ್ಟ ಕೆಲಸಗಳನ್ನ ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊಳ್ಳೋದ್ರಿಂದ ನಮಗೆ ಅಮೌಂಟು ಸಹ ಉಳಿಯುತ್ತೆ. ಹಾಗೆ ನಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ ನಾವೇ ಹಾಕಿ ಕೊಡ್ಬೋದು. ನಾನು ನಿಮ್ಗೆ ತೋರಿಸ್ತೀನಿ ಕೂಡ ನನ್ನ ಫ್ರೆಂಡ್ ಬ್ರೈಡಲ್ ಸ್ಯಾರಿಗೆ ನಾನು ಯಾವ ರೀತಿ ಕುಚ್ಚು ಡಿಸೈನ್ ಹಾಕೊಟ್ಟಿದ್ದೆ ಅಂತೇಳಿ. ಬನ್ನಿ ಒನ್ ಬೈ ಒನ್ ನೋಡ್ತಾ ಹೋಗೋಣ. ನಾನು ಫಸ್ಟ್ ತೋರಿಸ್ತಾ ಇರೋ ಡಿಸೈನು ಇದು ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ ಹತ್ರದಿಂದ ಯಾವ ರೀತಿ ಇದೆ ಇದು ಡಿಸೈನ್ ಅಂತೇಳಿ. ಸೊ ಈ ಪಲ್ಲು ಓಪನ್ ಮಾಡಿದ್ರೆ ಈ ಡಿಸೈನ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಿಮ್ಗೆ ದೂರದಿಂದನೂ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈ ಸೀರೆ ಕುಚ್ಚು ಡಿಸೈನ್ ಅಂತೇಳಿ. ದೊಡ್ಡದಾಗಿನೂ ಸಹ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಕಾಸ್ಟ್ ಬಂದು ನಿಮ್ಗೆ 500ರಿಂದ 600 ರೂಪಾಯಿ ಒಳಗಡೆ ಆಗುತ್ತೆ. ಈ ಸೀರೆ ಕುಚ್ಚು ಡಿಸೈನ್ ಬಂದು ಇದೇ ದಾರದಲ್ಲಿ ಹಾಕಿರೋದು, ಸೀರೆ ದಾರದಲ್ಲಿ. ಜಸ್ಟ್ ಕುಚ್ಚುಗಳನ್ನ ಮಾತ್ರ ಹೊರಗಡೆ ಸಿಲ್ಕ್ ಥ್ರೆಡ್ ತಗೊಂಬಂದು ಹಾಕಿರೋದು. ಕೆಲವೊಬ್ಬರಿಗೆ ಸೀರೆ ಕುಚ್ಚು ಡಿಸೈನ್ ಇಷ್ಟ ಆಗುತ್ತೆ, ಆದ್ರೆ ಆ ಥರ ಚಮಕಿ ಚಮಕಿ ಇರೋದು, ಮಣಿಗಳಿರೋದು, ಯಾವುದೇ ರೀತಿಯ ಮಣಿಗಳಿರೋದು ಇಷ್ಟ ಆಗೋದಿಲ್ಲ. ಅಂತವರಿಗೋಸ್ಕರ ಈ ಡಿಸೈನ್ ಬೆಸ್ಟ್ ಅಂತ ಹೇಳ್ತೀನಿ. ನಾನು ಈ ಸೀರೆ ಕುಚ್ಚು ಡಿಸೈನ್ ಅಲ್ಲಿ ಒಂದೇ ಒಂದು ಮಣಿನೂ ಹಾಕಿಲ್ಲ, ಹಾಗೆ ಒಂದೇ ಒಂದು ಸ್ಟೋನ್ ವರ್ಕು ಕೂಡ ಇಲ್ಲ. ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ದಾರದ ವರ್ಕ್ ಅಷ್ಟೇ ಇದೆ, ಕಂಪ್ಲೀಟ್ ಥ್ರೆಡ್ ವರ್ಕ್ ಇದೆ. ಮತ್ತೆ ಈ ಡಿಸೈನ್ ನಾರ್ಮಲ್ ಆರ್ಚ್ ವರ್ಕ್ ತರ ಇಲ್ಲ, ನೋಡ್ತಾ ಇರ್ಬೋದು ನೀವು. ಹತ್ರದಿಂದ ತೋರಿಸ್ತೀನಿ ನಾನು ನಿಮ್ಗೆ.
ಸ್ವಲ್ಪ ಡಿಫ್ರೆಂಟ್ ಆಗಿದೆ ಈ ಆರ್ಚ್ ವರ್ಕು. ಸೊ ನನ್ನ ಸೀರೆ ಪಿಂಕ್ ಮತ್ತೆ ಲೈಟ್ ಪರ್ಪಲ್ ಕಾಂಬಿನೇಷನ್ ಆಗಿರೋದ್ರಿಂದ ನಿಮ್ಗೆ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಬಟ್ ನಿಮ್ದು ಸೀರೆ ಏನಾದ್ರೂ ಕಲರ್ ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿತ್ತು ಅಂದ್ರೆ ನಿಮ್ಗೆ ಇದು ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಈ ಆರ್ಚ್ ವರ್ಕ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಲುಕ್ಕು. ನಾನು ನಿಮ್ಗೆ ಪಲ್ಲು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈ ಸೀರೆ ಕುಚ್ಚು ಡಿಸೈನು. ಈ ಡಿಸೈನ್ಗೂ ಸಹ ಹೊರಗಡೆ ನೀವು ಹಾಕ್ಸೋದಾದ್ರೆ 800 ರೂಪಾಯಿಂದ 1000 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ಎಷ್ಟು ಸಿಂಪಲ್ ಆಗಿದ್ರು, ಮಣಿಗಳೇನು ಹಾಕಿಲ್ಲ ಅಂದ್ರೂ ಬರೀ ಥ್ರೆಡ್ ವರ್ಕಿಗೆ 800ರಿಂದ 1000 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ನೋಡಿ, ಇದನ್ನೇ ನೀವು ಮನೇಲಿ ಹಾಕೊಂಡ್ರೆ ಯಾವ ರೀತಿ ಬೇಕು ಆ ರೀತಿ ಹಾಕೋಬಹುದು. ಮತ್ತೆ ನಾನು ಇದ್ರಲ್ಲಿ ಕುಚ್ಚಲ್ಲಿ ನೋಡ್ತಾ ಇರ್ಬೋದು, ಎರಡು ಥ್ರೆಡ್ನ ಮಿಕ್ಸ್ ಮಾಡಿದ್ದೀನಿ, ಒಂದು ಪರ್ಪಲ್ ಒಂದು ಪಿಂಕ್ ಕಲರ್, ಕನಕಾಂಬರ ಕಲರ್ ಅಂತ ನಾವೇನ್ ಹೇಳ್ತೀವಿ ಆ ಥರ ಬರುತ್ತೆ ಇದು ಮಿಕ್ಸ್. ಹಾಗೆ ನಾನು ಈ ಸೀರೆ ಕುಚ್ಚು ಹಾಕಿ ಏನಿಲ್ಲ ಅಂದ್ರೂ ಹತ್ತತ್ರ 4 ವರ್ಷ ಆಗಿದೆ. ಆದ್ರೂ ನೋಡಿ ಎಷ್ಟು ಚೆನ್ನಾಗಿದೆ, ಒಂದ್ ಸ್ವಲ್ಪನೂ ಫೋಲ್ಡ್ ಆಗಿಲ್ಲ, ತುಂಬಾ ಚೆನ್ನಾಗಿದೆ, ಹಾಗೆ ಇದೆ. ಸೊ ನೀವು ಫಸ್ಟ್ ಆಫ್ ಆಲ್ ಹಾಕುವಾಗ ದಾರನ ನೀಟಾಗಿ ಐರನ್ ಮಾಡಬೇಕು. ಐರನ್ ಮಾಡಬೇಕು ಅಂದ್ರೆ ನೀವು ಐರನ್ ಬಾಕ್ಸ್ ಅಲ್ಲಾದ್ರೂ ಐರನ್ ಮಾಡ್ಬೋದು, ಇಲ್ಲ ಹೇರ್ ಸ್ಟ್ರೈಟ್ನರ್ ಅಲ್ಲಾದ್ರೂ ಐರನ್ ಮಾಡ್ಬೋದು. ಹಾಗೆ ಈ ಕುಚ್ಚು ಎಷ್ಟು ಚಿಕ್ಕದಾಗಿರುತ್ತೆ ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ. ತುಂಬಾ ಉದ್ದ ಆಯ್ತು ಅಂದ್ರೆ ಅಷ್ಟು ಜಾಸ್ತಿ ದಿನ ಸ್ಟೋರ್ ಮಾಡಿದಾಗ ಇದು ಬೆಂಡಾಗುತ್ತೆ, ಆ ಕಡೆ ಈ ಕಡೆ ಬೆಂಡಾಗೋ ಚಾನ್ಸಸ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾನು ನೆಕ್ಸ್ಟ್ ತೋರಿಸ್ತಾ ಇರೋ ಡಿಸೈನು ಇದು. ಇದ್ರಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಒಂದೊಂದು ಲೈನಲ್ಲಿ ಎರಡೆರಡು ಮಣಿ ಹಾಕಿದ್ದೀನಿ, ಮೇಲೊಂದು ಕೆಳಗೊಂದು ಅಂತೇಳಿ. ಮತ್ತೆ ಇದರಲ್ಲಿ ಯಾವುದೇ ರೀತಿಯ ಕುಚ್ಚಿಲ್ಲ, ಬರೀ ಡಿಸೈನ್ ಅಷ್ಟೇ ಇರೋದು. ಮತ್ತೆ ಇದು ಕೂಡ ಕ್ರೋಶ ವರ್ಕ್. ಇದಕ್ಕೆ 400 ರೂಪಾಯಿಂದ 500 ರೂಪಾಯಿ ತಗೋತಾರೆ ನೋಡಿ. ಇಲ್ಲ ನಮ್ಗೆ ಕುಚ್ಚು ಬೇಡ, ಅದು ನಮ್ಗೆ ಇಷ್ಟ ಆಗಲ್ಲ ಕುಚ್ಚು ಅನ್ನೋರು ಈ ತರ ಡಿಸೈನ್ ಹಾಕೋಬಹುದು, ಇದು ಹಾಕಿಸ್ಕೋಬಹುದು. ಸಿಂಪಲ್ ಆಗಿರುತ್ತೆ, ನೀವೇ ಹಾಕೋಬಹುದು ಇದು. ಆದ್ರೆ ಏನಿದು ನಾನು ಮಿಸ್ಟೇಕ್ ಏನ್ ಮಾಡಿದ್ದೀನಿ ಅಂದ್ರೆ, ಈ ಮಣಿಗಳನ್ನ ನಾನು ಮೆಟಲ್ ಮಣಿಗಳನ್ನ ತಗೊಂಡಿದ್ದೀನಿ. ಈ ತರ ಮೆಟಲ್ ಮಣಿಗಳನ್ನ ನಿಮ್ಮ ಸೀರೆಗೆ ನೀವು ಹಾಕಿಸಿದಾಗ ನೀವು ಹುಷಾರಾಗಿರ್ಬೇಕು. ಈ ಕುಚ್ಚನ್ನ ನೀವು ಪ್ಲಾಸ್ಟಿಕ್ ಕವರಲ್ಲಿ ಫೋಲ್ಡ್ ಮಾಡಿ ಇಟ್ಟರೆ ಮಾತ್ರ ಇದು ಸೇಫ್ ಆಗಿರತ್ತೆ. ಇಲ್ಲಾಂದ್ರೆ ನೀವು ನೋಡ್ತಾ ಇರ್ಬೋದು ಮಣಿಗಳೆಲ್ಲ ಕಪ್ ಕಪ್ಪಾಗಿದೆ, ಕಾಣಿಸ್ತಾ ಇದೆ ಅನ್ಕೋತೀನಿ ನಿಮ್ಗೆ. ಇದೇ ರೀತಿ. ಸೊ ಅದಕ್ಕೆ ನೀವು ಯಾವಾಗ್ಲೂ ಸೀರೆ ಕುಚ್ಚು ಹಾಕಿಸುವಾಗ ಪ್ಲಾಸ್ಟಿಕ್ ಮಣಿಗಳನ್ನ ಹಾಕಿಸಿ, ಮೆಟಲ್ ಮಣಿಗಳನ್ನ ಹಾಕಿಸ್ಬೇಡಿ. ಯಾಕಂದ್ರೆ ಅದು ಗಾಳಿಗೆ ಹೊರಗಡೆ ಬಂತು ಅಂದ್ರೆ ಅದು ಮೆಟಲ್ ಮಣಿಗಳು ಕಪ್ಪಾಗುತ್ತೆ, ಆವಾಗ ಸೀರೆ ಲುಕ್ಕೇ ಹೋಗ್ಬಿಡುತ್ತೆ. ನಾನು ನಿಮ್ಗೆ ಓಪನ್ ಮಾಡಿ ಪಲ್ಲು ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸ್ತಿದೆ ಇದು ಅಂತೇಳಿ. ನೋಡಿ ಈ ತರ ಕಾಣಿಸುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋ saree ಇದು. ನೋಡಿ, ಈ ಸೀರೆ ಕುಚ್ಚು ಡಿಸೈನ್ ಅಲ್ಲಿ ಏನಿದೆ, ಈ ಡಿಸೈನ್ ಅಲ್ಲಿ ನಿಮ್ಗೆ ಎರಡು ಕಂಬ ಡಿಸೈನ್ ಬರುತ್ತೆ, ಆಮೇಲೆ ಆರ್ಚ್ ಬಂದು ಕೆಳಗಡೆ ಕುಚ್ಚು ಬರುತ್ತೆ. ಈ ಕುಚ್ ಆರ್ಚ್ ಫುಲ್ಲು ಮಣಿಗಳಿದೆ. ಇದರಲ್ಲೂ ಅಷ್ಟೇ ಸೇಮ್ ಮಿಸ್ಟೇಕ್ ಮಾಡಿದ್ದೀನಿ. ನಾನು ಅನ್ಕೊಂಡಿದ್ದೆ ಮೆಟಲ್ ಮಣಿಗಳು ಜಾಸ್ತಿ ದಿನ ಬಾಕಿ ಬರುತ್ತೆ, ಪ್ಲಾಸ್ಟಿಕ್ ಮಣಿಗಳಾದ್ರೆ ಒಡೆದೋಗುತ್ತೆ ಅಂತ ಹೇಳಿ ನಾನು ಎಲ್ಲದಕ್ಕೂ ಮೆಟಲ್ ಮಣಿ ಯೂಸ್ ಮಾಡಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಕಪ್ ಕಪ್ ಆಗ್ಬಿಟ್ಟಿದೆ ಇದು. But this work is really good. ನೀವು ನೋಡ್ತಾ ಇದ್ರೆ ಪಲ್ಲು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಕಾಸ್ಟ್ ಬಂದು 1200ರಿಂದ 1500 ರೂಪಾಯಿವರೆಗೂ ಇರುತ್ತೆ ನೀವು ಹೊರಗಡೆ ಹಾಕ್ಸೋದಾದ್ರೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಪಿಂಕ್ ಅಂಡ್ ಪರ್ಪಲ್ ಸ್ಯಾರಿದು. ಇದ್ರಲ್ಲಿ ನಾನು ಕುಚ್ಚುಗಳನ್ನ ದೊಡ್ಡ ದೊಡ್ಡದು ಹಾಕಿದ್ದೀನಿ. ಹಾಗೆ ಇದರಲ್ಲೂ ನಾನು ಮೆಟಲ್ ಬೀಡ್ಸ್ನ ಯೂಸ್ ಮಾಡಿದ್ದೀನಿ. ಇದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಾನು ಕಲಿಯುವಾಗ ಹಾಕಿರೋದು. ಹಾಗೆ ಇಲ್ಲಿ ಆರ್ಚಿಗೆ ನಾನು ಸ್ಟೋನ್ ಲೇಸ್ನ ಅಂಟಿಸಿದ್ದೀನಿ. ಇದೇನಿಲ್ಲ ಅಂದ್ರೂ ನಿಮ್ಗೆ 1000ದಿಂದ 1500 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ಆದ್ರೆ ಇಲ್ಲಿ ನನ್ಗೆ ಐರನ್ ಮಾಡಕ್ ಆಗಿರ್ಲಿಲ್ಲ ಅವಾಗ ಕುಚ್ಚನ್ನ. ಸೊ ನಾನು ಐರನ್ ಮಾಡಿಲ್ಲ, ಹಾಗೆ ಕಟ್ಟಿದ್ದೀನಿ ಅವಾಗ. ಇಲ್ಲಿ ಮಧ್ಯೆ ಮಧ್ಯೆ ಒಂದು ಬೀಡ್ ಹಾಕಿದ್ದೀನಿ. ಎವ್ರಿ ಆಲ್ಟರ್ನೇಟಿವ್ ಕುಚ್ಚು ನಂದು ಒಂದು ಪರ್ಪಲ್ ಕಲರ್, ಒಂದು ಪಿಂಕ್ ಕಲರ್ ಇದೆ. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಇದು ನೀವೇ ಹಾಕೊಂಡ್ರೆ ಆರಾಮಾಗಿ 1000ರಿಂದ 1500 ರೂಪಾಯಿ ನೀವು ಉಳಿಸ್ಬೋದು. ಇದು ಅಷ್ಟೇ ಕ್ರೋಶ ಕುಚ್ಚು. ಮತ್ತೆ ನೀವೇನು ನಾರ್ಮಲ್ ಬೇಬಿ ಕುಚ್ಚು ಕಟ್ತಿರಲ್ಲ, ಅದಕ್ಕಿಂತ ಬೇಗ ಆಗುತ್ತೆ ಇದು. ಹೇಳ್ಬೇಕಂದ್ರೆ ಕ್ರೋಶ ಕುಚ್ಚುಗಳು ಬೇಗ ಆಗ್ತವೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋ ಸೀರೆ ಕುಚ್ಚು ಡಿಸೈನು ಇದು. ಇದು ನೀವು ತುಂಬಾ ನೋಡಿರ್ತೀರ ಅನ್ಕೋತೀನಿ. ಇದ್ರಲ್ಲಿ ಹೇಗೆ ಅಂದ್ರೆ ಈ ಎರಡು ಆರ್ಚ್ ಮಧ್ಯೆ ಇನ್ನೊಂದು ಆರ್ಚ್ ಬಂದಿದೆ, ಇದು ಹಿಂದ್ಗಡೆಯಿಂದ ಬಂದಿರುತ್ತೆ. ಸೊ 2 ಲೇಯರ್ ಆರ್ಚ್ ಇದು ನೋಡಿ, ಮೇಲ್ಗಡೆ ಒಂದು ಲೇಯರ್ ಆರ್ಚ್ ಇದೆ, ಕೆಳಗಡೆ ಒಂದು ಲೇಯರ್ ಆರ್ಚ್ ಇದೆ. ಸೊ ಕೆಳಗಡೆ ಇರೋ ಆರ್ಚ್ಗೆ ಮೇಲ್ಗಡೆ ಬೀಡ್ಸ್ ಹಾಕೊಂಡಿದ್ದೀನಿ. ಎಲ್ಲಿ ನಮಗೆ ಮೇಲ್ಗಡೆ ಆರ್ಚ್ ಇದೆ ಅಲ್ಲಿ ಕೆಳಗಡೆ ಕುಚ್ಚು ಕಟ್ಟಿದೆ. ಸೊ ಎರಡು ಲೇಯರ್ ಇದು, ಮೇಲ್ಗಡೆ ಒಂದ್ ಲೇಯರು, ಕೆಳಗಡೆ ಒಂದ್ ಲೇಯರು, ಕೆಳಗಡೆ ಫುಲ್ ಪಿಂಕ್ ಲೇಯರು, ಮೇಲ್ಗಡೆ ಫುಲ್ ಪ್ಯಾರೆಟ್ ಗ್ರೀನ್ ಲೇಯರ್ ಹಾಕಿದ್ದೀನಿ. ಇದನ್ನು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಮತ್ತೆ ಇದು ಸೀರೆ ಕುಚ್ಚು ಸಹ ಹಾಳಾಗಿಲ್ಲ ನೋಡಿ, ಚೆನ್ನಾಗಿದೆ. ಪಲ್ಲು ಓಪನ್ ಮಾಡಿ ನೋಡೋದಾದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈ ಸೀರೆ ಕುಚ್ಚು ಡಿಸೈನು. ಇದನ್ನು ಅಷ್ಟೇ ಎರಡು ಲೇಯರ್ ಆಗಿರೋದ್ರಿಂದ 1200ರಿಂದ 1500 ರೂಪಾಯಿ ಆರಾಮ್ಸೆ ತಗೋತಾರೆ ನೋಡಿ.
ಸೊ ನಾನು ನೆಕ್ಸ್ಟ್ ತೋರಿಸ್ತಾ ಇರೋ ಸೀರೆ ಕುಚ್ಚು ಇದು. ಇದರಲ್ಲೂ ಅಷ್ಟೇ ಆಲ್ಟರ್ನೇಟಿವ್ ಅಲ್ಲಿ ನಾನು ಕುಚ್ಚು ಕಟ್ಟಿದ್ದೀನಿ. ಒಂದು ಜೇನುತುಪ್ಪದ ಕಲರು, ಇನ್ನೊಂದು ಗ್ರೀನ್ ಕಲರು. ಗ್ರೀನ್ ಅಂತ ಹೇಳಕ್ಕಾಗಲ್ಲ, ಇದೊಂಥರ ಪಿಕಾಕ್ ಗ್ರೀನ್ ಆ ಥರ ಇದೆ. ಇದರಲ್ಲೂ ಅಷ್ಟೇ ಇದೆಲ್ಲ ಮ್ಯಾಟ್ ಫಿನಿಶ್ ಇರೋ ಮಣಿಗಳು ಇವೆಲ್ಲ. ಸೊ ಯಾವ ಕಲರ್ ಇದೆ ಅದೇ ಕಲರೇ ಇದೆ. ತುಂಬಾ ವರ್ಷ ಆಯ್ತು ಇದು ಹಾಕಿ. ಇದು ಅಷ್ಟೇ ಡಿಸೈನ್ ಕಾಸ್ಟ್ ನಿಮಗೆ 800ರಿಂದ 1200ವರೆಗೂ ತಗೋತಾರೆ. ಡಿಪೆಂಡ್ಸ್ ಆನ್ ಪ್ಲೇಸ್. ಅಂದ್ರೆ ಸ್ವಲ್ಪ ಹಳ್ಳಿಗಳಲ್ಲಿ, ಬೇರೆ ಸಿಟಿ, ಬೆಂಗಳೂರು ಬಿಟ್ಟು ಬೇರೆ ಸಿಟಿಗಳಲ್ಲಾದ್ರೆ ಕಡಿಮೆ ತಗೋತಾರೆ, ಬೆಂಗಳೂರಲ್ಲಿ ಸ್ವಲ್ಪ ಜಾಸ್ತಿ ತಗೋತಾರೆ. ಅದು ಬೆಂಗಳೂರಲ್ಲೂ ಮತ್ತೆ ಏರಿಯಾ ವೈಸ್ ಕಾಸ್ಟ್ ಇರುತ್ತೆ ನೋಡಿ. ಸೊ ಈ ಕುಚ್ಚು ಹಾಕ್ಬೇಕಾದ್ರೂ ಅಷ್ಟೇ ನಾನು ಕುಚ್ಚನ್ನ ಐರನ್ ಮಾಡಿರ್ಲಿಲ್ಲ, ಹಾಗಾಗಿ ಅದು ಸ್ವಲ್ಪ ಸುಕ್ಕಾಗಿದೆ ಫೋಲ್ಡ್ ಮಾಡುವಾಗ. ಬಟ್ ಈ ಸೀರೆಗೆ ಈ ಕುಚ್ಚು ತುಂಬಾನೇ ಅಟ್ರಾಕ್ಟಿವ್ ಆಗಿದೆ. ಕಲರ್ ಕಾಂಬಿನೇಷನ್ ಎಲ್ಲ ತುಂಬಾನೇ ಚೆನ್ನಾಗಿ ಹೊಂದಿಕೆ ಆಗಿದೆ. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರೋ ಡಿಸೈನ್ ಬಂದು ಇದು. ಇದರಲ್ಲಿ ಆರ್ಚ್ಗಳು ತುಂಬಾ ಚಿಕ್ಕ ಚಿಕ್ಕದಿದೆ. ಇದು ಫೋಲ್ಡ್ ಮಾಡಿ ಸ್ವಲ್ಪ ಹಾಳಾಗಿದೆ ಕೂಡ. ಮತ್ತೆ ಈ ಬೀಡ್ಸ್ ಎಲ್ಲ ಮೆಟಲ್ ಬೀಡ್ಸ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಕಪ್ಪಾಗಿದೆ. ನೀವು ಕುಚ್ಚು ಹಾಕ್ಸೋದಾದ್ರೆ ಸ್ವಲ್ಪ ಹುಷಾರಾಗಿರಿ, ಮೆಟಲ್ ಬೀಡ್ಸ್ನ ಯಾವತ್ತೂ ಹಾಕಿಸ್ಬೇಡಿ. ಮತ್ತೆ ಇಲ್ಲಿ ಚಿಕ್ಕ ಚಿಕ್ಕ ಬೀಡ್ಸು ಮೂರ್ ಕಡೆ ಅಷ್ಟೇ ಬಂದಿದೆ. ಇದೆಲ್ಲ ಮೆಟಲ್ ಬೀಡ್ಸು. ಸೊ ಈ ಸೀರೆಯಲ್ಲಿ ಸ್ವಲ್ಪ ಗ್ರೀನ್ ಕಲರ್ ಇರೋದ್ರಿಂದ ನಾನು ಗ್ರೀನ್ ಕಲರ್ ಕುಚ್ಚು ಹಾಕಿದ್ದೆ ಕಂಪ್ಲೀಟ್ಲಿ. ಆರ್ಚ್ ಮಾತ್ರ ಗ್ರೀನ್ ಕಲರ್ ಹಾಕಿ, ಇನ್ನು ಉಳಿದಿದ್ದೆಲ್ಲ ನಾನು ಕುಚ್ಚನ್ನ ಪಿಂಕ್ ಕಲರ್ ಅಲ್ಲಿ ಹಾಕಿದ್ದೀನಿ. ಸ್ಯಾರಿಯಲ್ಲಿ ಸ್ವಲ್ಪ ಗ್ರೀನ್ ಕಲರ್ ಇತ್ತು, ನಿಮಗೆ saree ತೋರಿಸಿದ್ರೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಕೆಳಗಡೆ ಏನ್ ಬರುತ್ತಲ್ಲ ಸೀರೆ, ಅಲ್ಲಿ ಸ್ವಲ್ಪ ಗ್ರೀನ್ ಕಲರ್ ಇತ್ತು. ಹಾಗಾಗಿ ನಾನು ಆರ್ಚನ್ನ ಗ್ರೀನ್ ಕಲರ್ ಅಲ್ಲಿ ಚೂಸ್ ಮಾಡ್ಕೊಂಡೆ. ನೋಡಿ ಹೇಗ್ ಕಾಣಿಸುತ್ತೆ. ಸೀರೆಗೆ ಕುಚ್ಚು ಹಾಕ್ಸಿದ್ರೆ ಅದ್ರದ್ದು ಲುಕ್ಕೇ ಚೇಂಜ್ ಆಗುತ್ತೆ. ಎಸ್ಪೆಷಲಿ ಯಾರೆಲ್ಲ ನೀವು ಸಿಂಗಲ್ ಪಿನ್ ಮಾಡ್ಕೋತೀರಾ ಸೀರೆಗೆ, ಅವ್ರು ಕುಚ್ಚು ಹಾಕಿಸ್ಕೊಳ್ಳಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಬೇರೆಯವ್ರಿಗೂ ಸಹ ನಾನು ಹಾಕೊಟ್ಟಿದ್ದೀನಿ. ನನ್ನ ಸೀರೆಗೆ ಯಾವತ್ತೂ ನಾನು ಬೇಬಿ ಕುಚ್ಚು ಹಾಕೊಂಡಿಲ್ಲ, ಅದು ಜಾಸ್ತಿ ಟೈಮ್ ಹಿಡಿಯುತ್ತೆ, ಹಾಗಾಗಿ ಹಾಕೊಂಡಿಲ್ಲ. ನಿಮ್ಗೆ ಅಷ್ಟೊಂದು ರೇಟ್ ಕೊಡಕ್ಕಾಗಲ್ಲ ಅನ್ನೋದಾದ್ರೆ ನೋಡಿ ಈ ತರ ಕುಚ್ಚು ಡಿಸೈನ್ ಕೂಡ ಹಾಕೋಸ್ಕೋಬಹುದು. ಇದ್ರಲ್ಲಿ ನಾನು ಕುಚ್ಚುಗಳನ್ನ ದೊಡ್ಡ ದೊಡ್ಡದಾಗಿ ಕಟ್ಟಿದ್ದೀನಿ. ಬೀಡ್ಸ್ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ. ಸೊ ನಾನು ಮ್ಯಾಟ್ ಫಿನಿಶ್ ಅಲ್ಲಿರೋ ಫ್ಲವರ್ ಬೀಡ್ಸ್ ನ ಹಾಕಿದ್ದೀನಿ ಇದಕ್ಕೆ. ಇದು ಸೀರೆ ದಾರದಲ್ಲೇ ತಗೊಂಡಿರೋದು, ಕುಚ್ಚು ಮಾತ್ರ ಸೆಪರೇಟ್ ಆಗಿ ಕಟ್ಟಿರೋದು. ನೋಡ್ತಾ ಇರ್ಬೋದು ನೀವು. ಇದು ಒಂದು 250-350 ಒಳಗಡೆ ಆಗ್ಬಿಡುತ್ತೆ. ಸೊ ನೋಡಿ ಹೇಗೆ ಕಾಣಿಸುತ್ತೆ ಅಂತೇಳಿ.
ಚೆನ್ನಾಗಿ ಕಾಣಿಸುತ್ತೆ. ಇದು ಸಹ ಸಿಂಪಲ್ ಆಗಿದೆ, ಕಾಸ್ಟ್ ಕೂಡ ಕಡಿಮೆನೆ. ನೆಕ್ಸ್ಟ್ ಇದೇ ತರ ಸಿಂಪಲ್ ಆಗಿರೋದು ಪಿಂಕ್ ಕಲರ್ saree ಹಾಕಿದ್ದೀನಿ. ಇದು ಅಷ್ಟೇ ನೋಡಿ, ನಾನು ಇದನ್ನು ಸಹ ಅಷ್ಟೇ ಕುಚ್ಚು ಐರನ್ ಮಾಡಿರ್ಲಿಲ್ಲ ನಾನು ಅವಾಗ, ಹಾಗಾಗಿ ಇದು ಆ ಕಡೆ ಈ ಕಡೆ ಹೋಗಿದೆ. ಐರನ್ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ, ಮತ್ತೆ ಇದು ಬೇಗ ಬೇಗನೂ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇದು. ಇದು ಅಷ್ಟೇ 250 ಇಂದ 350 ಒಳಗಡೆ ಆಗುತ್ತೆ, ಜಾಸ್ತಿ ಏನು ಕಾಸ್ಟ್ ಆಗಲ್ಲ. ಸಿಂಗಲ್ ಪಿನ್ ಮಾಡ್ಕೊಳ್ಳೋರ್ಗಂತೂ ಸೀರೆ ಕುಚ್ಚು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನಿವಾಗ ತೋರಿಸ್ತಾ ಇರೋ ಕುಚ್ಚು ಡಿಸೈನು ನಿಮ್ಗೆಲ್ಲೂ ಸಿಗಲ್ಲ, ಯಾವ ಡಿಸೈನ್ಸ್ ಅಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿದೆ ಮತ್ತೆ ತುಂಬಾ ಸಿಂಪಲ್ ಆಗಿದೆ. ನನ್ಗೆ ಕುಚ್ಚು ಬೇಡ, ಬರೀ ಡಿಸೈನ್ ಅಷ್ಟೇ ಬೇಕು, ಆರ್ಚ್ ಅಷ್ಟೇ ಬೇಕು ಅನ್ನೋರು, ಸ್ಪೆಷಲಿ ನನ್ಗೆ ಕ್ರೋಶ ಹಾಕಕ್ ಬರಲ್ಲ, ಸೂಜಿಯಲ್ಲಿ ಹಾಕ್ಬೇಕು ಅನ್ನೋರ್ಗೆ ಈ ಡಿಸೈನ್ ಬೆಸ್ಟ್. ಇದು ನಾನು ಸೂಜಿಯಲ್ಲೇ ಹಾಕಿರೋದು. ಒಂದೊಂದು ಬೀಡ್ನು ಸಹ ಹಾಕಿದ್ದೀನಿ ನಾನು ಮಧ್ಯೆ ಮಧ್ಯೆ, ಯಾವುದೇ ರೀತಿಯ ಕುಚ್ಚನ್ನ ಕಟ್ಟಿಲ್ಲ ಈ ಸೀರೆಗೆ. ಇದಕ್ಕೆ ನಾನು ಗ್ರೀನ್ ಕಲರ್ ಅಲ್ಲೂ ಹಾಕ್ಬೋದಿತ್ತು, ಬಟ್ ಸಿಂಪಲ್ ಆಗಿರ್ಲಿ ಅಂತೇಳಿ ನಾನು ಸೇಮ್ ಕಲರ್ ಅಲ್ಲೇ ಚೂಸ್ ಮಾಡ್ಕೊಂಡಿದ್ದೀನಿ. ಇದು ಮಾತ್ರ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಯೂಶಲಿ ಇದು ವೇಲ್ಗಳಿಗೆ ಹಾಕ್ತಾರೆ ಈ ತರದ್ದು. ಸೊ ನಾನು ಇದನ್ನ saree ಹಾಕಿದ್ದೀನಿ. ನೀವ್ ಎಷ್ಟೇ ವಿಡಿಯೋ ಹುಡುಕ್ರಿ ಈ ತರದ್ದು ಕುಚ್ಚು ಡಿಸೈನ್ ನಿಮ್ಗೆಲ್ಲೂ ಸಿಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದನ್ನ ಸೂಜಿಯಲ್ಲೇ ಹಾಕ್ಬೋದು ಇನ್ ಕೇಸ್ ನಿಮಗೆ ಕ್ರೋಶ ಬರಲ್ಲ ಅನ್ನೋದಾದ್ರೆ. ಸೊ ನೀವು ಹಾಕೊಡ್ತೀರಾ ಅಂದ್ರೆ ಇದಕ್ಕೆ 500 ಚಾರ್ಜ್ ಮಾಡ್ಬೋದು ನೀವು. ನೋಡಿ, ಇಷ್ಟೆಲ್ಲ ಅಲ್ದೇನು ನಾನು ನನ್ನ ಬೇರೆಯವ್ರಿಗೂ ಸಹ ಕುಚ್ಚು ಡಿಸೈನ್ಸ್ ಹಾಕೊಟ್ಟಿದ್ದೀನಿ. ಸ್ಪೆಷಲಿ ನನ್ನ ಫ್ರೆಂಡ್ಸ್ ಅವ್ರಿಗೆಲ್ಲ ನಾನೇ ಹಾಕೊಟ್ಟಿದ್ದೀನಿ bridalsaree ಕುಚ್ಚು. ನಾನು ಇವಾಗ ಅದನ್ನು ತೋರಿಸ್ತೀನಿ ನೋಡಿ. ಈ ಡಿಸೈನ್ ಹಾಕೊಟ್ಟಿದ್ದೀನಿ. ಇದೊಂಥರ ಕಣ್ಣಿನ ಶೇಪಿನ ಡಿಸೈನ್ ಬರುತ್ತೆ. ಮೇಲ್ಗಡೆನೂ ಆರ್ಚು, ಕೆಳಗಡೆನೂ ಆರ್ಚು, ಮತ್ತೆ ಕುಚ್ಚುಗಳು ಆ ಕಡೆ ಈ ಕಡೆ ಬರುತ್ತೆ. ಸೀರೆನ ನೀಟಾಗಿ ಫೋಲ್ಡ್ ಮಾಡಿಟ್ಟಿಲ್ಲ ಅಂದ್ರೆ ಕುಚ್ಚು ಹೀಗೆ ಆಗುತ್ತೆ. ಇದಕ್ಕೆ ನಾನು ಐರನ್ ಮಾಡಿದ್ರು ಸಹ ಈ ತರ ಆಗಿದೆ ನೋಡಿ. ಕೆಲವೊಂದು ಕುಚ್ಚು ನೀಟಾಗಿದೆ, ಎಲ್ಲಿ ಸೀರೆ ನೀಟಾಗಿ ಫೋಲ್ಡ್ ಮಾಡಿರ್ತೀವಿ ಅಲ್ಲಿ ನೀಟಾಗಿರುತ್ತೆ. ಸೊ ಸೀರೆನ ಫೋಲ್ಡ್ ಮಾಡುವಾಗ ಕುಚ್ಚನ್ನ ನೀವು ಕರೆಕ್ಟಾಗಿ ಪೊಸಿಷನ್ ಅಲ್ಲಿ ಇದೆನಾ ಅಂತ ನೋಡ್ಕೊಂಡೆ ಫೋಲ್ಡ್ ಮಾಡಿ. ಕುಚ್ಚನ್ನ ಹೊರಗಡೆ ಎಕ್ಸ್ಪೋಸ್ ಮಾಡಬೇಡಿ ಫೋಲ್ಡ್ ಮಾಡುವಾಗ. ನೋಡಿ, ಇಲ್ಲಿ ಒಳಗಡೆ ಬೀಡಿದೆ.
ನಾನು ಪೂರ್ತಿ ಸೀರೆ ಪಲ್ಲು ಓಪನ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಇದು ಅಂತೇಳಿ. ನೋಡಿ,
ಈ ಸೀರೆಗೆ ಕುಚ್ಚು ಹಾಕಿದಾಗ ಸ್ಟಾರ್ಟಿಂಗ್ ಹೇಗಿತ್ತು ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು beautiful ಆಗಿದೆ ಇದು ಡಿಸೈನು. ನೀಟಾಗಿ ಫೋಲ್ಡ್ ಮಾಡಿಡ್ಬೇಕಷ್ಟೇ, ಇಲ್ಲಾಂದರೆ ಕುಚ್ಚು ಹಾಳಾಗುತ್ತೆ.
ನಾನು ನೆಕ್ಸ್ಟ್ ತೋರಿಸ್ತಾ ಇರೋದು ನನ್ನ ಫ್ರೆಂಡ್ದು ಮುಹೂರ್ತದ ಸೀರೆ ಕುಚ್ಚು. ಇದ್ರಲ್ಲಿ ನಾನು ಆರ್ಚ್ ಹಾಕಿ, ಬೀಡ್ಸ್ ಹಾಕಿ ಮತ್ತೆ ಒಂದು ಸ್ಟೋನ್ ಲೇಯರ್ನ ಹಚ್ಚಿದ್ದೀನಿ. ಹಾಗೆ ಕುಚ್ಚು ಬಂದ್ಬಿಟ್ಟು ಕಲರ್ ಮಿಕ್ಸ್ ಇದೆ. ಎಲ್ಲಿ ಸೀರೆ ನೀಟಾಗಿ ಫೋಲ್ಡ್ ಆಗಿದಾನೋ ಅಲ್ಲಿ ಕುಚ್ಚು ನೀಟಾಗಿ ಕೂತಿರುತ್ತೆ, ಇಲ್ಲಾಂದ್ರೆ ಎಲ್ಲ ಆ ಕಡೆ ಈ ಕಡೆ ಹೋಗ್ಬಿಟ್ಟಿರುತ್ತೆ. ಸೊ ಸೀರೆನ ನೀಟಾಗಿ ಫೋಲ್ಡ್ ಮಾಡಿ ಇಡೀ ಕುಚ್ಚು ಸೀದಾ ಇದಾನ ಅಂತ ನೋಡ್ಕೊಳ್ಳಿ. ನೋಡಿ, ಪಲ್ಲು ಓಪನ್ ಮಾಡಿದ್ರೆ ಈ ತರ ಕಾಣಿಸುತ್ತೆ. ಎಲ್ಲ ಸೀರೆಗೂ ಕುಚ್ಚೆ ಹೈಲೈಟ್ ಅಂತ ಹೇಳ್ಬೋದು. ಆದಷ್ಟು ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಕುಚ್ಚು ಹಾಕಿ. ಈ ಕುಚ್ಚು ಡಿಸೈನ್ ಅಲ್ಲಿ ಆರ್ಚ್ ನೀವು ನೋಡಿ, ಮಾಮೂಲಿ ಚೈನ್ ಸ್ಟಿಚ್ ಇಲ್ಲ ಆರ್ಚ್ ಅಲ್ಲಿ, ಡಿಫ್ರೆಂಟ್ ಆಗಿದೆ ಆರ್ಚ್. ನೀವು ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ ಅನ್ಕೋತೀನಿ. ನೋಡಿ, ಆರ್ಚ್ ಇದು ಡಿಫ್ರೆಂಟ್ ಆಗಿದೆ, ಫ್ಲವರ್ ಫ್ಲವರ್ ಬಂದಿದೆ ಆರ್ಚು. ಮತ್ತೆ ಈ ಬೀಡ್ಸು ಒಂದ್ ಆರ್ಚಿಂದ ಇನ್ನೊಂದು ಆರ್ಚ್ಗೆ ಕನೆಕ್ಟ್ ಆಗುತ್ತಲ್ಲ, ಆ ಮಧ್ಯದಲ್ಲಿ ಕಾಣಿಸ್ತಾ ಇದೆ. ಇದು ಮಾಮೂಲಿ ಡಬಲ್ ಆರ್ಚ್ ಕುಚ್ಚು ಡಿಸೈನ್ ತರ ನೋಡ್ಬೇಡಿ, ಇದು ಸೆಕೆಂಡ್ ಆರ್ಚು ತುಂಬಾ ವಿಶೇಷವಾಗಿದೆ. ಹಾಗಾಗಿ ಸ್ವಲ್ಪ ಇದಕ್ಕೆ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಸೊ ಇದು ನನ್ನ ಕ್ಲೋಸ್ ಫ್ರೆಂಡ್ ಮ್ಯಾರೇಜ್ saree ಆಗಿರೋದ್ರಿಂದ ಸ್ವಲ್ಪ ವಿಶೇಷವಾಗಿ ಹಾಕಿದ್ದೀನಿ ನಾನು, ಬೇಡ ನಾರ್ಮಲ್ ಆರ್ಚ್ ತರ ಬೇಡ ಅಂತೇಳಿ. 1000 ಇಂದ 1500 ವರೆಗೂ ಇರುತ್ತೆ ಕಾಸ್ಟು.
ಇದು ನೋಡಿ ಎಷ್ಟು ಸಿಂಪಲ್ ಆಗಿದೆ. ಎರಡು ಆನೆ, ಒಂದು ಬೀಡು ಮತ್ತು ಡಬಲ್ ಕಲರ್ ಕುಚ್ಚು. ನೆಕ್ಸ್ಟು ಇದು ಅಷ್ಟೇ ತುಂಬ ಸಿಂಪಲ್ ಆಗಿದೆ, ಬಳೆ ಒಳಗಡೆ ಕುಚ್ಚು. ಇವೆಲ್ಲ ಸಿಂಪಲ್ ಆಗಿ ಹಾಕಿಸ್ಕೊಳಕ್ಕೆ ಚೆನ್ನಾಗಿರುತ್ತೆ.
ಸೊ ನನ್ನ ಹತ್ರ ಒಂದೇ ಒಂದು ಸೀರೆ ಇದೆ, ಅದಕ್ಕೆ ಮಾತ್ರ ನಾನು ಕುಚ್ಚು ಹಾಕಿಲ್ಲ, ಯಾಕಂದ್ರೆ ನನ್ಗೆ ಅವಾಗಿನ ಕುಚ್ಚು ಹಾಕೋದು ಬರ್ತಿರ್ಲಿಲ್ಲ. ಸೊ ನಮ್ಮ ಅಣ್ಣವರ ಎಂಗೇಜ್ಮೆಂಟಿಗೆ ನಮ್ಮ ಅತ್ತಿಗೆ ಅವ್ರ ಮನೆ ಹತ್ರ ಹಾಕಿಸಿದ್ದು ಕುಚ್ಚು. ಸೊ ಅದು ಇದು ನೋಡಿನೇ ನನ್ಗೆ ಇಂಟ್ರೆಸ್ಟ್ ಬಂದಿದ್ದು, ನಾನು saree ಕುಚ್ಚು ಹಾಕಬೇಕು ಅಂತೇಳಿ. ಇದು ಹಾಕ್ಸಿನೇ ತುಂಬಾ ವರ್ಷ ಆಯ್ತು. ಇದನ್ನು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕುಚ್ಚುಗಳನ್ನು ಸಹ ಈ ಸೀರೆಯಿಂದ ಏನ್ ದಾರ ತೆಗ್ದಿದಾರಲ್ಲ ಅದ್ರಲ್ಲೇ ಮಾಡಿದ್ದಾರೆ. ಸೊ ಇದೊಂದೇ ಸೀರೆಗೆ ನಾನು ಹಾಕಿಲ್ಲ. ಇದರಲ್ಲಿ ಎರಡು ಲೇಯರ್ ಹಾಕಿದ್ದಾರೆ. ಒಂದು ಕುಚ್ಚು ಮೇಲ್ಗಡೆ ಲೇಯರ್ ಅಲ್ಲಿ ಬಂದಿದೆ, ಇನ್ನೊಂದು ಕುಚ್ಚು ಕೆಳಗಡೆ ಲೇಯರ್ ಅಲ್ಲಿ ಬಂದಿದೆ. ಇದಕ್ಕೆ ನಾವು ಅವಾಗ ಮೋಸ್ಟ್ಲಿ ಒಂದು 350 ರೂಪಾಯಿ ಕೊಟ್ಟಿದ್ವಿ ಅಂತ ಅನ್ಸುತ್ತೆ, ನಂಗೆ ಅಷ್ಟೊಂದು ನೆನಪಿಲ್ಲ. ತುಂಬಾ ಚೆನ್ನಾಗಿ ಹಾಕಿದ್ದಾರೆ ಇದನ್ನ. ಸೊ ನೋಡಿದ್ರಲ್ಲ ನನ್ನ ಹತ್ರ ಎಲ್ಲ ಯಾವ್ಯಾವ ಸೀರೆ ಕುಚ್ಚು ಡಿಸೈನ್ಸ್ ಇದೆ ಅಂತೇಳಿ. ಸೊ ಇದರಲ್ಲಿ ಒಂದು ಸೀರೆ ಬಿಟ್ಟು ಉಳಿದಿದ್ದೆಲ್ಲ ನಾನೇ ಹಾಕಿದ್ದು. ಸೊ ಇನ್ ಕೇಸ್ ನಿಮ್ಗೆ ಯಾರಾದ್ರೂ saree kuchu design ಹೇಗೆ ಹಾಕೋದು ಅಂತ ವಿಡಿಯೋಸ್ ಬೇಕಿತ್ತು ಅಂದ್ರೆ ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಆ ವಿಡಿಯೋನು ಸಹ ಮಾಡಿ ಹಾಕ್ತೀನಿ. ಯಾವ್ದೆಲ್ಲ ಡಿಸೈನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು.